ಗೈಸ್, ಫೈನಲಿ ನಾನಂತೂ 1v4 ಅದು ರ್ಯಾಂಕ್ ಕೋಡ್ ಮ್ಯಾಚ್ ಆಡೋಕೆ ಬಂದಿದ್ದೀನಿ. ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಕ್ರಿಮಿನಲ್. ನೀವು ನೋಡ್ತಾ ಇದ್ದೀರಾ criminal Kannadiga YouTube channel.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡವೆಂದು.
Guys, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಹೋದ ವಿಡಿಯೋದಲ್ಲಿ ಗಿವ್ ಅವೇ ಮಾಡ್ತೀನಿ ಅಂತ ಹೇಳಿದೆ. ಆ ವಿಡಿಯೋ ಲಿಂಕ್ನ ಕಾಪಿ ಮಾಡಿಕೊಂಡು ರ್ಯಾಂಡಮ್ ಕಮೆಂಟ್ ಸ್ಪೀಕರ್ ಕಡೆ ಬಂದಿದ್ದೀನಿ. ದಯವಿಟ್ಟು ಈ ವಿಡಿಯೋದಲ್ಲೂ ಕೂಡ ಗಿವ್ ಅವೇ ಮಾಡ್ತೀನಿ, ಓಕೆನಾ? ಪ್ರತಿಯೊಬ್ಬರು ಕಮೆಂಟ್ ಮಾಡಿಕೊಂಡು ಶೇರ್ ಮಾಡಿ, ಓಕೆನಾ? ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಗಿವ್ ಅವೇ ರಿಸಲ್ಟ್ನ ಅನೌನ್ಸ್ಮೆಂಟ್ ಮಾಡ್ತೀನಿ. ದಯವಿಟ್ಟು ಯಾರು ವಿನ್ನರ್ ಆಗಿರ್ತೀರೋ ಅವರು DM ಮಾಡಿ ಇನ್ಸ್ಟಾಗ್ರಾಮ್ನಲ್ಲಿ, ನಾನು ನಿಮಗೆ ರಿಡೀಮ್ ಕೋಡ್ನ ಕಳಿಸ್ಕೊಡ್ತೀನಿ, ಓಕೆನಾ? ಇವತ್ತಿನ ಗಿವ್ ಅವೇ ವಿನ್ನರ್ ಬಂದು ನೀವು ನೋಡ್ತಾ ಇದ್ದೀರಾ, ಓಕೆ, ಅಭಿ ಅವರು ಗಿವ್ ಅವೇನಲ್ಲಿ ವಿನ್ನರ್ ಆಗಿದ್ದಾರೆ. ಆಫ್ಟರ್ ಲಾಂಗ್ ಟೈಮ್ ನಾನು ರ್ಯಾಂಕ್ ಕೋಡ್ ಆಡೋಕ್ಕೆ ಬಂದಿದ್ದೀನಿ, ಅದು ನಮ್ಮ ಚೂತ್ಯ Kannada Gamers ಐಡಿನಲ್ಲಿ,
Free Fire India is set in a virtual world, and it's not based on the real world. Don't worry, you're eliminated.
ನಿನ್ನಮ್ಮ ನಿನ್ನಲ್ಲೇ ಸೆಂಟ್ರ್ ಜಾಗದಲ್ಲಿ ಗುಂಡಿ ಹೊಡೆಸ್ಬಿಡ್ತೀನಿ. ಒಳಗಡೆ 6 ಅಡಿಗೆ 8 ಅಡಿ ಹೊಡೆಸ್ತೀನಿ. ಅಲ್ಲೇ ಒಳಗಡೆಗೆ ಹಾಕ್ಬಿಟ್ಟು ನಮ್ಮನ್ನಲ್ಲಿ ಒಂದು ಅರಳಿ ಮರ ಮಾಡ್ಬಿಡ್ತೀನಿ, ಇಟ್ಬಿಡ್ತೀನಿ.
ಓಕೆನಾ?
Respawn awaits.
guys, ಈ Video ಅಂತೂ ತುಂಬಾ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ನಾನ್ಯಾಕೆ ಸುಮ್ಮನೆ ಬಾಟ್ ಥರ ನಿಂತಿದ್ದೀನಿ ಅಂತ ಅನ್ಕೋಬೇಡಿ. ನನ್ನ ಸುತ್ತ ಇರೋರು ಎಲ್ಲ ನಮ್ಮವರೆಲ್ಲ, ಯಾಕೆಂದರೆ ಅವರೆಲ್ಲ ಒಂಥರ ತೋಳಗಳಿದ್ದಂಗೆ,
ಅರ್ಥ ಆಯಿತು ಅನಿಸುತ್ತೆ.
ನಾವೊಂಥರ ಸಿಂಹ ಇದ್ದಂಗೆ ಸುಮ್ಮನೆ ನಿಂತಿರ್ತೀವಿ ಅಂತ ಹೇಳ್ತಾ, ಓಕೆ ಹೊಡೆಯೋಣ ಅಂತೆ. ಪ್ರತಿ ಸಲಿನೂ ನಾವೇ ಹೊಡ್ತಾ ಇದ್ರೆ ಅದು ಹೆಂಗಾಗುತ್ತೆ, ಪ್ಯಾನಲ್ ಯೂಸರ್ ಅನ್ಕೊಂಬಿಡ್ತಾರೆ. ಅದಕ್ಕೆ ನೋಡಿ ಪಾಡಿ ಹೊಡೆಯೋಣ ಅಂತ.
ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ ಈ ತರದೆಲ್ಲ ಇದಾರೆ.
ಓಕೆ ಗಾಯ್ಸ್, ಈ ನನ್ನ ಮಕ್ಕಳು ಗೇಮ್ನ ಬೇಗ ಸ್ಟಾರ್ಟ್ ಮಾಡ್ರು ಅಂದರೆ ಇದಕ್ಕೆ ಬೇರೆ 30 ಸೆಕೆಂಡ್ ಟೈಮ್ ಇಡ್ತಾರೆ. ಗೈಸ್, ಫೈನಲಿ ನಾವು ರ್ಯಾಂಕ್ ಕೋಡ್ ಒಳಗಡೆ ಬಂದ್ಬಿಟ್ಟಿದ್ದೀವಿ. ನಮ್ಮ ವಾಯ್ಸ್ ಯಾಕೆ ಈ ಥರ ತುಂಬ ಸ್ಲೋ ಆಗಿ ಬರ್ತೈತೆ ಅಂದರೆ ಎನಿಮೀಸ್ಗೆ ಕೇಳಿಸ್ಬಿಡುತ್ತೆ ಅಂತ. ಯಾಕೆಂದರೆ ನಾವು ಕೊಟ್ಟಿರೋ ಕೊಡುಗೆಗಳು ಅವ್ರಿಗೆ ಗೊತ್ತಿಲ್ಲ. ಯಾಕೆಂದರೆ ಏರೋಪ್ಲೇನ್ ಕ್ರಾಸಾಗಿ ಎಷ್ಟೋ ಜನ ಸಾಯ್ತಿದ್ರು. ಅಂಥ ಟೈಮಲ್ಲಿ ನಾನು ಗರೀನಾದವ್ರ ಜೊತೆ ಮಾತಾಡಿ ಏರೋಪ್ಲೇನ್ ಇಡಬೇಡ್ರಿ, ದಯವಿಟ್ಟು ಟ್ರೈನ್ ಇಡ್ರಿ ಅಂತ ಟ್ರೈನ್ ತಗೊಂಡು ಬಂದೆ. ಆದರೆ ನಮ್ಮ ಕನ್ನಡ ಕಮ್ಯುನಿಟಿನಲ್ಲಿ ತುಂಬ ಜನಕ್ಕೆ ಗೊತ್ತೇ ಇಲ್ಲ ಈ ವಿಷಯ. ಇರಲಿ, ಪರವಾಗಿಲ್ಲ. ಒಂದೊಂದು ಟೈಮ್ ನಾನಿರೋ ವಿಷಯನೇ ನನಗೆ ಗೊತ್ತಿರಲ್ಲ, ಓಕೆನಾ?
ಇಲ್ಲಿ ಯಾವುದೋ ಗನ್ ಸಿಕ್ತು. ಓಕೆ ಓಕೆ, ಹೊಡೆಯೋಣ ಅಂತೆ. ಓಕೆ, ಫ್ಯಾಮಸ್ ಮಗ, ಫ್ಯಾಮಸ್ ಸಿಕ್ತು, ಹೊಡೆಯೋಣ ಅಂತ ತಲೆ ಕೆಡಿಸ್ಕೊಬೇಡ್ರಿ. ಓಕೆ ಓಕೆ, ಇಲ್ಲೊಬ್ಬವನೇ ಓಪಿಯಾಗಿ ಹೊಡ್ತೀವಿ ಅವನಿಗಂತೂ. ಹೊಡೆದಿರೋ ಏಟ್ಗೆ ಅಕ್ಕನ್ ಇವನು ನನ್ನ ಪಕ್ಕ ಅಭಿಮಾನಿ ಆಗ್ಬಿಟ್ಟಿರ್ತಾನೆ. ಓಕೆನಾ? ಎಲ್ಲಿ ಎಲ್ಲವನೇ ಎಲ್ಲೆಲ್ಲೂ ಸ್ಕೋಪ್ ಆಗ್ತಾಯಿದ್ದೀನಿ. ಓ ಇಲ್ಲಿ ಏನು ಮಗ ನಿಲ್ಲೇ ಇಷ್ಟು ಖಡಕ್ಕಾಗಿ ಎಂಟ್ರಿ ಆಯ್ತಾ ಇದೆಯಾ ಅಣ್ಣನ ಮುಂದೆ? ಓಕೆ, ಇವನು ಯಾರೋ ಓಡೋಗ್ಬಿಟ್ಟ, ಪರವಾಗಿಲ್ಲ ಓಡೋಗ್ಲಿ. ಗೈಸ್, MP40 ಸಿಕ್ತು. ಇವಾಗ ಸೀದಾ ನಡ್ಕೊಂಡು ಏನು ಆರ್ಡಿನರಿ ಸಿಂಹ ಅನ್ಕೊಂಬಿಡೋರಿರಲ್ಲ ಮಕ್ಕಳ, ಬೇಟೆ ಆಡೋಕೆ ಬರ್ತೀನಿ, ವೇಟ್ ಮಾಡ್ರಿ. ಓಕೆ, ಇಲ್ಲಿ ಅವರೇ. ಓಕೆ, ಹೊಡೆಯೋಣ ಅಂತೆ. ನಾವು ನಮ್ಮ OP ಬಂಡಲ್ನ ಹಾಕ್ಕೊಂಡು ಬೆಟ್ಟಕ್ಕೆ ಕ್ಯಾಪ್, ಬ್ಲಾಕ್ ಟೀ ಶರ್ಟ್ ಎಲ್ಲ ಹಾಕೊಂಡು OP hero ಥರ ರೆಡಿ ಆಗ್ಬಿಟ್ಟೋಯ್ತಾ ಇದ್ದೀನಿ. ಒಯ್ ಇಲ್ಲೇ ಇರ್ರೋ ಇರ್ರೋ ಲೇ, ಬರ್ತೀನಿ ಇರ್ರೋ ಅನ್ಕೊಂಡು ಇಲ್ಲೇ ಎಲ್ಲೋ ಸೌಂಡ್ ಕೇಳಿಸ್ದಂಗೆ ಆಯ್ತಲ್ಲ. ಆ ಬಂದ ಇಲ್ಲೇ ಅವನು, ತಕೋ ತಕೋ. ಅಯ್ಯ ನಕ್ಕೊಂಡು ಮಿಸ್ ಆಗ್ಬಿಟ್ಟ. ಬಾಲಕ್ಕ ಬರ್ತೀಯ, ಅಯ್ಯ ಚೂತಿಯ, ತಕೋ ನಕ್ಕನ್ ಒಬ್ಬನ ಕ್ಲಿಯರು. ಇಲ್ಲೊಬ್ಬವನೇ ನಕ್ಕ ತಗೋ ಮಗ. OP next level ಹೊಡೆದ ಇವನ್ಗನ್ಕೊ ಸೈಕ್ ಬಿತ್ತು. ಇನ್ನೊಬ್ಬ ಎಲ್ಲ ಮಗು ಇರೋ ಮಗು ಇರೋ ಮಗು. ಏಯ್
ಏ, ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ. ಹಾ.
ಏಯ್ ತಕ್ಕೊಳ್ಳಲ್ಲಿ ತಗೋ, ಸೈ ಸೈ ರಕ್ಕನ್. ಎಲ್ಲರೂ ಕ್ಲಿಯರು. ಒಂದು ಸ್ಕ್ವಾಡ್ನ ಚೆಲ್ಲಾಡ್ಬಿಟ್ಟಿದ್ದೀನಿ, ಹಂಗೆ ರೋಸ್ಟ್ ಮಾಡಿಬಿಟ್ಟಿದ್ದೀನಿ. ಬನ್ರು ಬನ್ರು ಅಂದ್ಕೊಂಡು ಇವಾಗ ಜಸ್ಟು ಲೂಟ್ನ ನಾನು ಮಾಡಿಕೊಂಡೆ, OP reload ಮಾಡಿಕೊಂಡೆ. ಇಲ್ಲೆಲ್ಲೋ ಗನ್ ಸೌಂಡ್ ಆಯ್ತೈತಲ್ಲ, ಗನ್ ಸೌಂಡ್ ಆದರೆ ಅಲರ್ಟ್ ಆಗು. OP ಹೊಡೆದೆ ಅವನಿಗಂತ್ಕೊ ನೆಕ್ಸ್ಟ್ ಲೆವೆಲ್ ಬಿತ್ತು. ಓಕೆ, ಇಲ್ಲೆಲ್ಲ ಅವನೇ ನಮ್ಮ ಪೊದೆ ಹಾಕೊಂಡು ಹೋಗೋಣ ಅಂದೆ. ಈ ಪಬ್ಜಿನಲ್ಲಿ ಇದನ್ನ ಬಿಟ್ಟಿದ್ರು, ಬಟ್ ಈಗ ಫ್ರೀ ಫೈರಲ್ಲೂ ಬಿಟ್ಟವ್ರೆ ಪೊದೆನ. ಅಯ್ಯ ಸೆಟ್ ಇರಲಿ, ಪರವಾಗಿಲ್ಲ. ಲೂಟ್ ಮಾಡಿಕೊಂಡು ಹೆಲ್ಮೆಟ್ ತಗೊಂಡು ಈಗ ಆಡಬೇಕು. ಏನೂ ಮಾಡೋಕ್ಕಾಗಲ್ಲ, ಹಣೆ ಬರ.
ಅವನು ಅಂಡರ್ವೇರೇ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಇಲ್ಲೆಲ್ಲ ಬರ್ತಾನೆ, ಬಾ ಬಾ ಮಗ.
ಬಂದಣೋ.
ಅಯ್ಯ ಓಪಿ ಹೊಡೆದೆ ಇವನಿಗಂತೂ ನೆಕ್ಸ್ಟ್ ಲೆವೆಲ್. ಇವನು ನನ್ನ ಸಬ್ಸ್ಕ್ರೈಬರ್ ಆಗ್ಬಿಟ್ಟಿರ್ತಾನೆ ಈಗ ಹೊಡೆದಿರೋ ಏಟ್ಗೆ. ಓಕೆ, ಇಲ್ಲಿ ಅವನೇ. ಎಲ್ಲಿ ಎಲ್ಲಿ ಸರಸಕ್ಕೆ ಬಾ ಮೋಹಿನಿ ಪ್ರಿಯ ಕರೆ ಅಂದ್ಕೊಂಡು ಆಡ್ಕೊಂಡು ಹೋಯ್ತಾಯಿದ್ದೀನಿ.
ಏನಪ್ಪ ಇದು, ಕೇಕ್ಗಳೆಲ್ಲ ಇಟ್ಬಿಟ್ಟಾರೆ. ಮಕ್ಕಳ ಬರ್ತಡೇ ಮಾಡ್ಕೋ ದಿನನೇ ನಿಮ್ಮನ್ನೆಲ್ಲ ಹೊಡೆದಾಕಿದ್ದೀನಿ ಅಂದರೆ ನಾನು ಎಂಥ ರೌಡಿ ಇರಬೇಡ. ಬರ್ತಡೇ ಮಾಡ್ಕೊಳಕ್ಕೆ ಅಲ್ಲೆಲ್ಲ ಕೇಕೆಲ್ಲ ಮಡ್ಗವ್ರೆ. ಓಕೆ, ಪರವಾಗಿಲ್ಲ, ನಡ್ಕೊಂಡು ಜಿಂಗಲಲ್ಲ ಅಂತ ಹೋಗೋಣ. ಓಕೆ, ಇಲ್ಲಪ್ಪ, ಲೇ ಇಲ್ಲೇ ಇರೋ. ಓಪಿ ಹೊಡೆದೆ ಅವನಿಗಂತೂ. ನಕ್ಕೊಂಡು ವಾಲೇ ಬೀಳ್ತಾ ಇಲ್ಲ. ಈ ರ್ಯಾಂಕ್ ಓಡಾಡಲ್ಲಿ ವಾಲು ಬಾಲು ಇವೆರಡು ಕರೆಕ್ಟಾಗಿರಬೇಕು, ನೋಡ್ಕೊಂಡು ಹೋಗ್ಬೇಕು. ಮೇಲೆ ನೋಡು ಗಿಣಿ ಅಂದ್ಕೊಂಡು ಹೋದರೆ ಎಲ್ಲ ಆರಿಸ್ಬಿಡ್ತಾರೆ ನಮ್ಮನ್ನ, ತಲೆನೇ ಕೆಡಿಸ್ಕೊಳ್ಳಲ್ಲ. ಹೋಗ್ಬಿಟ್ಟು ಹಂಗೆ ಬೇಟೆ ಆಡ್ಬಿಡ್ತೀನಿ ನೋಡ್ರಿ. ಈ ಅಕ್ಕ ನೋಡ್ದಿರೋ ತಲೆಗಳೆಲ್ಲ ನೋಡ್ರಿ, ಹೆಲ್ಮೆಟ್ ಎಲ್ಲ ಇಲ್ಲೇ ಬಿದ್ದೈತೆ. ಹೊಡೆದಕ್ಕೆ ಹೆಲ್ಮೆಟ್ಟು ಕೆಳಗಡೆ ಬಿದ್ದು ತಲೆ ಆರ್ಬಿಟ್ಟೈತೆ. ಇಲ್ಲೆಲ್ಲೂ ಲೂಟೇ ಸಿಗ್ತಿಲ್ಲ ಹೋಗತ್ತಾಗೆ. ಬರ್ತಡೇ ಮಾಡ್ಕೋ ದಿನನೇ ಅವ್ರನ್ನೆಲ್ಲ ಮುಗಿಸಿದ್ದೀನಿ. ಗೈಸ್, ಫೈನಲಿ ನಾನು ಇನ್ನೂ ಲೂಟ್ ಮಾಡ್ತಾನೆ ಇದ್ದೀನಿ. ಯಾಕೆಂದರೆ ಇನ್ನೂ ಲೂಟೇ ಸಿಕ್ಕಿಲ್ಲ ನಮಗೆ. ಲೂಟ್ ಸಿಗದೆ ನಾವು ಎಲ್ಲೂ ಹೋಗಲ್ಲ, ಯಾಕೆಂದರೆ ಲೂಟೇ ಮೇನು. ಯಾಕೆಂದರೆ ಇಲ್ಲಿ ಕಸ್ಟಮ್ ಇಲ್ಲ, ವಾಲ್ ಹಾಕೊಂಡು ಪಟ ಪಟ ಅಂತ ಕವರ್ ಆಗಿಬಿಟ್ಟು ಈಲ್ ಆಗ್ಬಿಟ್ಟು ಹೊಡಿಯೋಕ್ಕೆ. ಇದು ರ್ಯಾಂಕ್ ಕೊಡು, ಯಾವಾಗ ಎಲ್ಲಿ ಬಂದು ಯಾವನು ಹೊಡಿತಾನೋ, ಎಲ್ಲಿಂದ ಯಾವನು ಸ್ಕೋಪ್ ಹಾಕೊಂಡು ಹೊಡಿತಾನೋ ಯಾರಿಗೂ ಗೊತ್ತಾಗಲ್ಲ. ರ್ಯಾಂಕ್ ಕೂಡ ಆಡೋ ಟೈಮಲ್ಲಿ ಎಲ್ಲ ಕಣ್ಣು ಅಲರ್ಟ್ ಆಗಿರಬೇಕು. ಆದರೂ ರ್ಯಾಂಕ್ ಕೂಡ ಆಡೋ ಪ್ಲೇಯರ್ಸು ನಿಜವಾಗ್ಲೂ ಗ್ರೇಟ್. ಯಾಕೆಂದರೆ ನಾವು ಕಸ್ಟಮಲ್ಲಿ 100 ವಾಲ್ ಹಾಕ್ಬಿಟ್ಟು ಬಚಾಯಿಸ್ಕೊತೀವಿ, ಆದರೆ ರ್ಯಾಂಕ್ ಕೂಡ ಆಡೋ ಟೈಮಲ್ಲಿ ವಾಲ್ ಇರಲಿ ಏನು ಹಾಕೊಳಕ್ಕಾಗಲ್ಲ. ಯಾಕಂದರೆ ನೀವು ವಾಲ್ ಹಾಕ್ತ್ರು ಇಲ್ಲಿ ಅದೇನೋ ಬಾಲ್ ಥರ ಹಾಕ್ತಾರೆ, ಆಮೇಲೆ ಪೊದೆ ಹಾಕತ್ತಾರೆ, ಅವ್ರ ಅಕ್ಕನ್ ಏನೇನೋ ಮಾಡ್ತಾರೆ. ಚೂತಿಯ ನನ್ನ ಮಕ್ಕಳು, ಚೂತಿಯ ಕೆಲಸಗಳನ್ನ. ಓಕೆ, ಇಲ್ಲೆಲ್ಲೋ ಓಕೆ ಎನಿಮಿ ಮೇಲ್ಗಡೆ ಅವರೇ ನೋಡೋಣ. ಎಲ್ಲವ್ರೆ ಗುಡ್ಡದ ಮೇಲೆ ಕತ್ತೀನಿ, ಗುಡ್ಡದ ಮೇಲೆ ಹತ್ತೋಣ ತಡ್ರಿ. ಅಯ್ಯೋ ಮಗನೇ, ಮೇಲೆ ನೋಡು ಗಿಣಿ ಅಂದ್ಕೊಂಡು ಮೇಲ್ಗಡೆ ಸೇರ್ಕೊಂಬಿಟ್ಟವನೆ. ನಮ್ಮ ಬೀಟಕ್ಕೆ ಕ್ಯಾಪ್ ಕೊಡ್ದು ಉದುರಿಸ್ಬಿಟ್ರೆ ಕಷ್ಟ ಅವನು. ಸರಿ, ಇಲ್ಲಿಂದ ಹೋಗೋಣ. ಇಲ್ಲಿ ಅವನೇ ಲೇ ಮಗನ್, ಇಲ್ಲಿಂದ ಬರ್ತಾಯಿದ್ದ. ಗುಡ್ಡ ಇಳ್ದು ಕೆಳಗಡೆ ಬರ್ತಾವನೆ. ಅಲ್ಲೇ ಎಲ್ಲಾರ ಪ್ರಶಾಂತವಾಗಿರೋದು ಬಿಟ್ಬಿಟ್ಟು. ಓಕೆ, ಅವನ್ನ ಲೂಟ್ ಮಾಡ್ಕೋತಾನೋಣ. ಏನಾರು ಐಟಮ್ ಇಟ್ಟವನ? ಯಾವ ಐಟಮು ಕಾಣ್ತಾಯಿಲ್ಲ. ಐಟಮ್ಮು ಎಲ್ಲ ಮಾರ್ಕೆಟಲ್ಲಿ ಸೇಲ್ ಆಗ್ಬಿಟ್ಟವೆ. ಓಕೆ, ಇಲ್ಲಿ ನೋಡಿ ಅಣ್ಣಂತೆ OP ಚಿಂದಿಯಾಗಿ ಹೊಡೆದ ಇದಂತೂ. ಓಕೆ, ಸೈಕಾಗಿ 10 ಕಿಲ್ ಮಾಡಿದ್ದೀನಿ. ಇವಾಗ ಇದೇ ಥರ ಆಡ್ತಾಯಿದ್ರೆ ನಾನು ಪಕ್ಕ ಈ ಸ್ಪೋರ್ಟ್ಸ್ಗೆ ಹೋಗ್ಬಿಡ್ತೀನಿ ಅನಿಸ್ತೈತೆ.
Why? Why? I don't understand.
ಬೇಡ, ಈ ಸ್ಪೋರ್ಟ್ಸ್ಗೆ ಹೋಗ್ಬಿಟ್ರೆ ತುಂಬಾ. ಓಕೆ, ಇವನ್ಯಾರು ಗುರು?
ಲೇ ಯಾರ ನೀನ್ ಲೇ? ಅಯ್ಯೋ ಮಾಯ ಆಗ್ಬಿಟ್ಟ ಇವನಾರೋ ಕಳ್ಳ ಮಗ. ಈ ಕಡೆ ಹಂಗೆ ಬಂದ? ಏನಪ್ಪ ಇವನು ಮಾಯ ಆಗೋದು ಕಾಣೋದು ಹಂಗೆ ಮಾಡ್ತಾವನೆ. ತಡೀರಿ ತಡೀರಿ, ಹುಡಿಕೊಂಡು ಹೋಗೋಣ. ಮಗು ಎಲ್ಲಿದೆಯಾ? ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ. ಏನೋ ಮನೆ ಮ್ಯಾಕ ಜೂಟಾಗ್ಬಿಟ್ಟವನು. ಇಲ್ಲೂ ಇಲ್ಲ. ಏಯ್ ಸ್ಟ್ರೈಟಾಗಿ ಡೀಲ್ ಮಾಡು. ಅದೇನೇನೋ ಬಿಡ್ತಾರೆ ಚೂತೆ ನನ್ನ ಮಕ್ಳು ಕಣಪ್ಪ. ಹಿಂದೆಯಿಂದ ಹೊಡಿತೀಯ ಬಡವ ರಸ್ಕಲ್. ಇರು ಎಕ್ಸಮೆಟಲ್ಲಿ ಹೊಡಿತೀನಿ ನಿನಗೆ. ಓಕೆ, ಹೊಡೆಯೋಕ್ಕೆ ಟ್ರೈ ಮಾಡ್ತಿದ್ದೀನಿ. OP finally ಚಿಂದಿಯಾಗಿ ಎಲ್ಲೋ ನಂಬರ್ಸ್ನ ಹೊಡೆದೆ. ಪ್ರತಿ ಸಲಿನೂ ರೆಡ್ ರೆಡ್ ಹೊಡೆದ್ಬಿಟ್ರೆ ಇವರೆಲ್ಲ ಎದ್ರಿಕೊ ಓಡೋಗ್ಬಿಡ್ತಾರೆ. ಆಮೇಲೆ ಬಂದಿರೋ ಟ್ರೈನ್ನ ಹತ್ಕೊಂಡು. ಓಕೆ, ಇವನು ಯಾರೋ ಹುಡುಗಿ ಕುಣಿಸ್ಕೊಂಡು ಜೀಪಲ್ಲಿ ಎಸ್ಕೇಪ್ ಆಯ್ತಾನೆ. ಹಿಂದೆಯಿಂದ ಹೊಡಿತಾರೆ, ಅದ್ಯಾವುದೋ ಮನೆ ಮೇಲಿಂದ ಹೊಡಿತವ್ರೆ. ಈ ಬಡ್ಡಿ ಮಕ್ಳಿಗೆ ಮನೆಗಳು ಮಾಡಿರೋದೇ ತಪ್ಪಾಯ್ತು. ನಕ್ಕನ್ ಹುಡುಗಿ ಕುಣಿಸ್ಕೊಯ್ತೆ ಲೋಪರ್. ಬುದ್ಧಿ ಕಲಿಯಲಿ ನಾಕ್ ಮಾಡ್ತೀನಿ, ಕ್ಲಿಯರ್ ಮಾಡ್ದೆ ಅವನ್ನ. ಎಲ್ಲಿ ಮಗ ಸ್ಕೋಪ್ ಹಾಕ್ತೀನಿ ಕಾಣು. ಎಲ್ಲಿದ್ದಾನಪ್ಪ? ಈ ನೈಟ್ ಹೊತ್ತು ಬೇರೆ ಆಡ್ತಾಯಿದ್ದೀನಿ ಗೇಮ್ನ. ಅವನ ಅಕ್ಕನ ಎನಿಮಿ ಇಲ್ಲಿ ನನಗೆ ನಾನೇ ಕಾಣ್ತಾಯಿಲ್ಲ. ಸ್ಕೋಪ್ ಹಾಕ್ತ್ರೂ ಕಾಣ್ತಾಯಿಲ್ಲ. ಅಲ್ಲೆಲ್ಲೋ ನಿಂತ್ಕೊಂಡು ಹೊಡಿದವನಲ್ಲಿ. ಕೆಳಗಡೆ ಇರೋದು ಬಾರೋ, ಮಂತ್ಲಿ ಮೆಂಬರ್ಶಿಪ್ ಕೊಡ್ತೀನಿ. ಬರ್ತಾಯಿಲ್ಲ ಬರ್ತಾಯಿಲ್ಲ. ಎಕ್ಸಮೆಟಲ್ಲಿ ಸ್ಕೋಪ್ ಹಾಕೊಂಡು ಜೂಮ್ ಮಾಡ್ತಾಯಿದ್ದೀನಿ. ಅದೇ ಹುಡುಗಿ ಏನಾರು ಇದ್ಬಿಟ್ಟಿದ್ರೆ ಕೆಳಗಡೆ ಬಿದ್ದು ರೋಜಾ ಮಾಡಾಕೋದು ಕೇಳಿಯ.
ಕಾಡು ಕುದುರೆ ಓಡಿ ಬಂದಿತ್ತ.
ನನ್ನ ಮಕ್ಕಳು ಆರ್ಟ್ ಹಾಕ್ತೀರ ಆರ್ಟು. MP40 ತಗೊಂಡು ತಲೆ ಮೇಲೆ ಹೆಡ್ಶಾಟ್ ಹೊಡ್ಬಿಡ್ತಾಯಿದ್ದೆ ನನಗೆ. ಅದೇ ಹುಡುಗಿ ಬಂಡಲ್ ಹಾಕೊಂಡ್ಬಿಟ್ಟಿದ್ರೆ ಮೇಲಿಂದನೇ ನೆಗೆದ್ಬಿಡ, ಪ್ರಿಯೇ ಪ್ರಾಣಸಖಿ ಅಂದ್ಕೊಂಡು ನೆಗೆದ್ಬಿಡ್ತಾ ಇದ್ನೇನೋ ಗೊತ್ತಿಲ್ಲ. ಓಕೆ, ನಾವು ಯಾವ ಹುಡುಗಿಗೂ ಬಿಡಲ್ಲಮ್ಮ ಅಷ್ಟು ಸುಲಭಗೆ. ಇದ್ಯಾವುದಪ್ಪ ಚಿತ್ರಗಳೆಲ್ಲ ಬಿಡಿಸ್ಬಿಟ್ಟವ್ರೆ. ನಂದೊಂದು ಚಿತ್ರ ಬಿಡಿಸ್ಬೇಕು ಅಂತ ಹೇಳ್ಬೇಕಲ್ಲ. ಅಯ್ಯೋ ಏನೇನು ರೋಡ್ಗಳು ಮಾಡೋರಪ್ಪ. ಓಯ್ ಇಲ್ಲಿ ಅವನೇ ಬಡವ ರಾಸ್ಕಲ್, ಕೆಳಗಡೆ ಹಿಡಿತೀಯಾ ಇಲ್ವಾ? I ಓಪಿಯ ಕೊಡ್ದೆ ಅವನ ಅಕ್ಕೊಂಡು ಸತ್ತ ಸತ್ತ. ಏನೋ 90 ಹೊಡ್ಕೊಂಡು ಅಲ್ಗಂಟ ಹೋಗಿದ್ದಿಲ್ಲ. ಹುಸಿ ಕುಡಿಯೋ ಮನೆ ಮೇಕ್ ಹೋಗೋನೆ. ಇರೋ ಹೋಯ್ತೀನಿ ಹೋಯ್ತೀನಿ. Okay, scope up. ಈಗ ಹೋಯ್ತಾ ಇದ್ದೀನಿ ಹೋಯ್ತಾ ಇದ್ದೀನಿ. Scope scope. ಇಲ್ಲೆಲ್ಲೂ ಎನಿಮೀಸ್ ಇಲ್ಲ, ಯಾಕೆಂದರೆ ಜಿಪ್ ಲೈನಲ್ಲಿ ಯಾರೂ ಪಾಸ್ ಆಯ್ತಲ್ಲ. ನೋಡ್ರಿ ಸುತ್ತಮುತ್ತ ನೋಡ್ಕೊಳ್ಳಿ, ಒಬ್ಬ ಎನಿಮಿ ಇಲ್ಲ. ಯಾಕಂದರೆ ಸಿಂಹ ಓಡಾಡೋ ಟೈಮಲ್ಲಿ ನರಿಗಳು ತೋಳಗಳು ಬೀಲನ ಸೇರ್ಕೊಂಬಿಟ್ಟಿರ್ತವೆ. ನೋಡ್ರಿ ಒಬ್ಬನೂ ಇಲ್ಲ, ಸೌಂಡು ಬರ್ತಾಯಿಲ್ಲ.
ಹೆಜ್ಜೆ ಗುರ್ತು ಕಂಡ್ರೆ ಬಿಡಲ್ಲ. ಇನ್ನು ಇರಿ, ಬರಲಿ ಎನಿಮೀಸ್ ಬರಲಿ, ಆಮೇಲೆ ಹೇಳ್ತೀನಿ, ವೇಟ್ ಮಾಡ್ರಿ. ಗೈಸ್ ಹೊಡೆಯೋಣ ಅಂತೆ. MP40 ಎತ್ಕೊಂಡಿದ್ದೀನಿ. ಊಹಾ ಹಾ ಹಾ, ಎಲ್ಲಿದ್ದಾರೋ ಎನಿಮೀಸು? ರಾರೇ ನಾಗವಲ್ಲಿ ಬೈಟಕುರ ಎಲ್ಲಿದ್ಯಾ? ನಾಗವಲ್ಲಿ ಹುಡುಕೋಯ್ತಾ ಇದ್ದೀನಿ. ಇಲ್ಲಿ ನಾಗವಲ್ಲಿ ಅಂದರೆ ಎನಿಮಿ ಅಂತ, ಓಕೆನಾ? ಈಗ ಚಾಲೆಂಜ್. ಇದು ಯಾವುದಪ್ಪ ಗನ್ನು? ಇರೋ ಗನ್ನಲ್ಲೇ ಹೊಡೆಯೋಕ್ಕಾಯ್ತಿಲ್ಲ. ಇನ್ನು ನನ್ನ ಮಕ್ಕಳು ಪೊದೆ ಹಾಕೋಣ, ಯಾಕಂದರೆ ನಾಗವಲ್ಲಿ ಕನ್ಫ್ಯೂಸ್ ಆಗಬಾರ್ದು. ಸಾರಿ, ಕನ್ಫ್ಯೂಸ್ ಆಗಬೇಕು ಅವಳು. ಎಲ್ಲೂ ಇಲ್ಲ ನಾಗವಲ್ಲಿ. ಎಕಾಡು ಉన్నారు? ಓ, ಇಲ್ಲೇ ಇರಬೇಕು. ನಕ್ಕನ್ ನಾವು ಗೊತ್ತಲ್ಲ, ಯಾರೋ ಲೂಟ್ ಮಾಡ್ಬಿಟ್ಟವ್ರೆ. ಒಳಗಡೆ ಏನಾರ ದೆವ್ವ ಹೌಸ್ ಕಿಸ್ಕೊಂಬಿಟ್ಟಾಯ್ತಾ? ಇಲ್ಲ ಗುರು, ಸ್ಕ್ಯಾರ್ ಎತ್ಕೊಂಡಿದ್ದೀನಿ ಈಗ ಮಸ್ತು. ಈಗ ಹೊಡೆದ್ರೆ ಅಕ್ಕು. ಏಯ್ ಜೋನಲ್ಲಿ ಬದಿಕೊಬತ್ತೀಯ, ಅಲ್ಲಿ ಕಾರ್ ಎತ್ಕೊಬರೋ ಅಂದರೆ ಜೋನಲ್ಲಿ ಬತ್ತಿದ್ಯಾ? ಅವನಾರೋ ವಾಲ್ ಹಾಕೊಂಬಿಟ್ಟ. ಓಪಿ ಓಪಿ ನಾಕ್ ಮಾಡ್ದೆ. ಅವನ್ಯಾರೋ ಡ್ಯಾಮೇಜ್ ಕೊಟ್ಬಿಟ್ಟ. ಇನ್ನೇನೋ ಅಪ್ಪ, ಜಸ್ಟ್ ಉಳ್ಕೊಂಡೆ ಕಣಪ್ಪ. ಅದೇನೋ ನಮ್ಮ ಅಪ್ಪ ಅಮ್ಮ ಮಾಡಿರೋ ಪುಣ್ಯ ಉಳ್ಕೊಂಬಿಟ್ಟೆ. ಓಕೆ, ಇಲ್ಲಿಂದ ಹೋಯ್ತಾ ಇದ್ದೀನಿ. ಇದು ಯಾವುದೋ ಚಪ್ಪಲು ಸ್ಪೀಡಾಗಿ ನಡ್ಕೊ ಹೋಯ್ತಾ ಇದ್ದೀನಿ. ಇದು ಯಾವುದೋ ಶೂ ಹಾಕ್ಕೊಂಡು. ಓಕೆ ಓಕೆ, ಗನ್ನಲ್ಲಿ ಬುಲೆಟ್ ಐತೆ. ಆ ಬುಲೆಟ್ ಎಲ್ಲ ನನ್ನ ಎದುರುಗಡೆ ಬಂದರೆ ಎನಿಮೀಸ್ ತಲೆಯಲ್ಲಿರುತ್ತೆ. ಗೈಸ್, ತುಂಬ ಜನ ಹೇಳ್ತಾ ಇರ್ತಾರೆ, ಬ್ರೋ ನಂದು ಹೆಡ್ಶಾಟ್ ಹೋಗಲ್ಲ, ಸೆನ್ಸಿಟಿವಿಟಿ ಚೆನ್ನಾಗಿಲ್ಲ ಬ್ರೋ, ನನ್ನ ಫೋನಲ್ಲಿ ಗೇಮ್ ಆಡೋಕ್ಕಾಗಲ್ಲ ಬ್ರೋ, ಲ್ಯಾಗ್ ಆಗುತ್ತೆ ಬ್ರೋ, ಅದು ಇದು, ನನ್ನ ಫ್ರೆಂಡ್ಸ್ ಎಲ್ಲ ಅಮೌಂಟ್ ಹಾಕ್ತಾರೆ ಬ್ರೋ, ಅದು ಇದು ಅಂತ ಹೇಳ್ತಾನೆ ಇರ್ತೀರ. ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಏನಂದರೆ, ಗೇಮ್ ಅನ್ನೋದು it is just a entertainment, ಓಕೆನಾ? ಇದು ನಮಗೊಂದು ಲೈಫೇ ಆಗಿರ್ಬೋದು, ಓಕೆನಾ? ನಮಗೆ ನಿಮಗೆಲ್ಲ ಲೈಫ್ ಪಾರ್ಟ್ ಆಫ್ ಲೈಫ್ ಅಂದರೆ ತಪ್ಪಾಗಲ್ಲ. ಆದರೆ ಇದನ್ನ ಗೇಮ್ನ ಗೇಮ್ ಥರ ತಗೊಳ್ಳಿ ದಯವಿಟ್ಟು. ನಿಮ್ಮ ಖುಷಿಗೋಸ್ಕರ ಆಡಿ, ನೀವು ಹ್ಯಾಪಿಯಾಗಿರಿ ಗೇಮ್ ಆಡ್ಬಿಟ್ಟು. ಅದು ಬಿಟ್ಬಿಟ್ಟು ನೀವೇನೋ ಬೇರೆಯವ್ರಿಗೆ ಹೊಡಿತೀರ, ಅವ್ರಿಗೆ ಲಾಲ್ ಹಾಕ್ತೀರಾ, ಅವ್ನು ಲಾಲ್ ಹಾಕ್ತಾನೆ, ಇವೆಲ್ಲ ಮ್ಯಾಟ್ರೇ ಆಗಲ್ಲ. ಯಾಕೆಂದರೆ ಅವನು ಒಂದು ಟೈಮಲ್ಲಿ ನೂಬ್ ಆಗಿರ್ತಾನೆ, ನೀವು ಒಂದು ಟೈಮಲ್ಲಿ ಪ್ರೋ ಆಗಿರ್ತೀರ. ಇಲ್ಲಾಂದರೆ ನಿಮ್ಮ ಸೆಟ್ಟಿಂಗ್ಸ್ ಖರಾಬ್ ಆದರೆ ನೀವು ಬಾಟ್ ಆಯ್ತೀರ, ನಿಮ್ಮ ಸೆಟ್ಟಿಂಗ್ಸ್ ಚೆನ್ನಾಗಿದ್ರೆ ನೀವು ಪ್ರೋ ಆಯ್ತೀರ. ಇದು ಸಿಂಪಲ್ ಮೆಥಡ್ನ ನೀವು ಅರ್ಥ ಮಾಡ್ಕೊಂಬಿಟ್ರೆ ಲೈಫ್ is beautiful ಅಷ್ಟೇ.
ಅದು ಬೇರೆ, ಇದು ಬೇರೆ, ಎಲ್ಲ ಸಪ್ರೇಟ್. ಬರೀ
ಓಕೆನಾ? ಓಕೆ, ಇಲ್ಲಿ ಕೇಕ್ ಮಡ್ಗವ್ರೆ. ನಾನು ಕೇಕ್ನ ತಿಂತಾ ಇರಲಿಲ್ಲ, ಯಾಕೆಂದರೆ ಎನಿಮೀಸ್ಗೆ ಕೇಕ್ ಅದು ತಿನ್ನಿಸಿ ನನಗೆ ಅಭ್ಯಾಸ. ಆದರೆ ಎನಿಮೀಸ್ಗೆ ಕೇಕ್ ತಿನ್ಸೋಣ ಅಂದರೆ ಓ ಯಾರೋ ಓಡೋಯ್ತವನಲ್ಲಿ, ಎಡ್ಡು ಎಡ್ಡು ತಲೆ ಕೊಡೋ ಅಂದರೆ ಬಾಡಿ ಬಾಡಿಗೆ ಸಾಯ್ತವ ನೀನು. ಓಕೆ, ಒಬ್ಬನ ಕಿಲ್ ಹೊಡೆದೆ. ಓಕೆ ಓಕೆ, ಲೂಟ್ ಮಾಡ್ಕೊಳ್ಳೋಣ ಅಂದರೆ ಏರ್ ಡ್ರಾಪಲ್ಲಿ. ಅಯ್ಯೋ, ಈ ಎನಿಮ್ಸ್ನ ಹುಡಿಕೊಂಡು ಹೋಗಿ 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 ನನಗಂತೂ ಸಾಕಾಗ್ಬಿಡ್ತು. ಓಕೆ, ಹೊಡೆಯೋಣ ಅಂತ ಇವಾಗ ಲಾಸ್ಟು ಬಂದ್ಬಿಟ್ಟಿದ್ದೀನಿ. ಓಕೆ ಓಕೆ, ಇಲ್ಲೊಬ್ಬ ಹೋಯ್ತು ಅವನೇ 56 ಎಡ್ ಬಿತ್ತು. ಗೈಸ್, ಫೈನಲಿ ನಿಮ್ಗೆ ಏನು ಹೇಳೋಕ್ಕೂ ಇಷ್ಟಪಡ್ತೀನಿ ಅಂದರೆ, ದಯವಿಟ್ಟು ಈ ವಿಡಿಯೋದಲ್ಲಿ ಕಮೆಂಟ್ ಮಾಡ್ಕೊಳ್ಳಿ, ಗಿವ್ ಅವೇ ಇರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಗಿವ್ ಅವೇನ ಅನೌನ್ಸ್ಮೆಂಟ್ ಮಾಡ್ತೀನಿ. ಎನಿಮಿಯಲ್ಲಿ ಒಬ್ಬ ಓಡೋದ ಅಂದರೆ ನನಗೆ ಭಯ ಪಟ್ಬಿಟ್ಟು ಓಡೋಯ್ತಾನೆ ಬಡಿ ಮಗ. ಓಕೆ, ಓಡೋಗ್ಲಿ ಮಗ, ನೀನು ತಲೆಗೆಡಿಸ್ಕೊಬೇಡ, ಹೊಡೆದೇ ಹೊಡಿತೀನಿ ಈಗ. PT ಉಸುನ್ಗಿಂತ ಓಡೋಯ್ತಾ ಇದ್ದೀನಿ. ಓಕೆ, ವಾಲಾಗ್ತೆ. ಅಯ್ಯಯ್ಯೋ, ಹೊಡೆಯೋಕೆ ಟ್ರೈ ಮಾಡ್ತೀನಿ MP40ಲಿ. ಓಕೆ ಓಕೆ, ಇಲ್ಲೊಬ್ಬ ಅವನೇ. OP red ಬಿತ್ತು, ಕ್ಲಿಯರ್ ಮಾಡ್ಕೊತೀನಿ ತಡೀರಿ. ಓಕೆ ಓಕೆ ಓಕೆ, ಅಲ್ಲೊಬ್ಬ ಅವನೇ ಕಳ್ಳನ ಮಗ, ಯಪ್ಪ ವಾಲಾಕೊಂಬಿಟ್ಟ. ಥೂ, ಹೋಗ್ಬೇಕು ಹೋಗ್ಬೇಕೀಗ. ಅಯ್ಯಯ್ಯೋ ದೇವರೇ, ಸುತ್ತಮುತ್ತ ಹೊಡಿತವ್ರಲ್ಲಪ್ಪ, ಇದೇನು ಗುರು? ಅರೇ ಸೆಟ್ ಹೊಡೆದ್ಬಿಟ್ರು. ಆದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಬೂಯ ತೆಗಿಯೋಣ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.